ಮಾಲೂರು ತಾಲೂಕಲ್ಲಿ ನಡೀತಾರಂತ ಭ್ರಷ್ಟಾಚಾರ ಇವತ್ತು ತುಂಬಿ ತುಳುಕ್ತಾ ಇದೆ. ಈಗ ಮಾಲೂರು ತಾಲೂಕಲ್ಲಿ 3,000 ಕೋಟಿ ಬಂದಿದೆ, ಅನುದಾನ ಬಂದಿದೆ ಅಂತಾರೆ. ಎಲ್ಲಿ ಅಭಿವೃದ್ಧಿಗಳಾಗ್ತಾ ಇದೆ ಅಂತ ಅಂತೂ ಕಾಣಿಸ್ತಾ ಇಲ್ಲ. ಇವತ್ತಿನ ದಿವಸ ಏನೇ ಒಂದು ರಸ್ತೆಗಳ ಸಮಸ್ಯೆಗಳಾಗಿರ್ಬೋದು, ಇವತ್ತು ಯಾವ ರಸ್ತೆಗಳು ಕೂಡ ಹೋದ್ರೆ ಈ ಚಿಕ್ಕ ತಿರುಪತಿಯಿಂದ ಇವಾಗ ನಾವು ಸಂಪಂಗೇರಿಯಿಂದ ಮಾಲೂರು ಬರೋಂಥ ರಸ್ತೆ ಸುಮಾರು 15 ವರ್ಷಗಳಿಂದ ಆ ರಸ್ತೆಗಳು ಹಾಗೇ ಇದೆ. ದೊಡ್ಡ ದೊಡ್ಡ ಟ್ರಕ್ಗಳೆಲ್ಲ ಬಿದ್ದೋಗೋಂಥ ಪರಿಸ್ಥಿತಿಗಳಲ್ಲಿದೆ. ಸುಮಾರು ಜನ ಬಿದ್ದು ಕಾಲು ಕೈ ಮುರ್ಕೊಳ್ಳೋಂಥದ್ದು ಆಗ್ತಾ ಇದೆ. ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ. ಅದ್ರ ಬಗ್ಗೆ ಗಮನ ಹರಿಸೋಂಥದ್ದು ಆಗ್ತಾ ಇಲ್ಲ. ಇವತ್ತು ದಿವಸ ಅವರೇ ಕುಟುಂಬದವರು ಈ ಒಂದು ಕಾಂಟ್ರಾಕ್ಟ್ ತಗೊಂಡು ಕೆಲಸ ಮಾಡಿದ್ದಾರೆ. ಅದನ್ನು ಪ್ಯಾಚ್ ವರ್ಕ್ ಮಾಡುವಂಥ ಕೆಲಸ ಕೂಡ ಆಗ್ತಾ ಇಲ್ಲ. ಏನು ಇವತ್ತು ಸರ್ಕಾರ ಬಂದು 4-5 ತಿಂಗಳಲ್ಲಿ ನಾನು ಮಾಲೂರು ತಾಲೂಕಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂತ ತಿಳಿಸೋಂಥದ್ದಾಗಿತ್ತು. ಆದರೆ ಇವತ್ತು ಸರ್ಕಾರ ಬಂದು 1.5 ವರ್ಷ ಆದರೆ ಕೂಡ ಇವತ್ತು ಮಾಲೂರು ತಾಲೂಕಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ. ಇವತ್ತು ಯಾವುದೋ ಒಂದು ಸಣ್ಣ ಪುಟ್ಟ ಅಭಿವೃದ್ಧಿನ ದೊಡ್ಡದಾಗಿ ತೋರ್ಸೋಂಥದ್ದು ಆಗ್ತಾ ಇದೆ. 3,000 ಕೋಟಿ ಅನುದಾನ ಬಂದಿದೆ ಮಾಲೂರು ತಾಲೂಕಲ್ಲಿ, ನಾನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದನ್ನ ಎಲ್ಲಿ ಕೆಲಸ ಆಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ಇವತ್ತು ದಿವಸ. ಇವತ್ತು ಮಾಲೂರು ತಾಲೂಕಲ್ಲಿ ಕೆರೆ ಅಭಿವೃದ್ಧಿ ಆಗ್ತಾ ಇದೆ. ಏನು 34 ಕೋಟಿ ಆ ಕೆರೆಗೆ ಅಭಿವೃದ್ಧಿಗೆ ಅನುದಾನ ಬಿಟ್ಟು ಕೊಟ್ಟಿದ್ದಾರೆ. ಆ ಅನುದಾನ CSR ಫಂಡಲ್ಲಿ ಅದನ್ನ ಬಳಸ್ಬೋದಾಗಿತ್ತು. ಇವತ್ತು ನಗರದಲ್ಲಿ ಏನು ನಗರ ಟೌನಲ್ಲಿ ಆಗ್ಬೇಕಾಗಿರೋಂಥ ರಸ್ತೆಗಳಿಗೆಲ್ಲ ಆ ಅನುದಾನ ಬಳಸ್ಬೋದಾಗಿತ್ತು. ಇವತ್ತು ಸುಮ್ಮನೆ ಆ ಕೆರೆಗೆ ದುಡ್ಡನ್ನ ಹಾಕಿ ವೇಸ್ಟ್ ಮಾಡೋಂಥ ಕೆಲಸ ಆಗ್ತಾ ಇದೆ. ಕೆರೆ ಕೂಡ ಅಭಿವೃದ್ಧಿ ಆಗಬೇಕು. ಆ ಅಭಿವೃದ್ಧಿ ಆಗಬೇಕಾದ್ರೆ ಇಲ್ಲಿ ಸ್ಥಳೀಯವಾಗಿರುವಂಥ ಕಂಪನಿಗಳು CSR ಫಂಡಲ್ಲಿ ಅದನ್ನು ಬಳಸಬೇಕಾಗಿತ್ತು. ಇವತ್ತು ಸರ್ಕಾರದ ದುಡ್ಡು ತಗೊಂಡು ಅದರಲ್ಲಿ ಸರ್ಕಾರದ ದುಡ್ಡನ್ನ ಹಾಕಿ ಅದನ್ನ ತಾಲೂಕಿಗೆ ರಸ್ತೆಗಳು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿದ್ರೆ ಬೇರೆ ಅದಕ್ಕೆಲ್ಲ ಬಳಸೋಂಥದ್ದು ಆಗ್ತಾ ಇದೆ. ಇವತ್ತು ನಿಜಕ್ಕೂ ಇವತ್ತು ನಾಚಿಕೆ ಆಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಮಾಲೂರು ತಾಲೂಕಲ್ಲಿ ಅವರು ಗೆದ್ದಾಗ ಮಾಲೂರು ತಾಲೂಕಲ್ಲಿ ಎಲ್ಲೇ ಏನೇ ಭ್ರಷ್ಟಾಚಾರ ಆದರೆ, ಯಾವುದೇ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದ್ರೆ ಅದಕ್ಕೆ ನಾನೇ ಹೊಣೆ ಅಂತ ಘಂಟಾಘೋಷವಾಗಿ ಹೇಳ್ತಾ ಇದ್ರು. ಆದರೆ ಇವತ್ತು ಮಾಲೂರು ತಾಲೂಕಲ್ಲಿ ಪ್ರತಿ ಒಂದು ಡಿಪಾರ್ಟ್ಮೆಂಟಲ್ಲಿ ಕೂಡ ಭ್ರಷ್ಟಾಚಾರ ನಡೀತಾ ಇದೆ. ಯಾವುದೇ ಒಂದು ತಾಲೂಕು ಆಫೀಸಲ್ಲಿ ಹೋದ್ರೆ ಯಾವುದೇ ಒಂದು ಕೆಲಸ ಕೂಡ ಆಗಲ್ಲ ಇವತ್ತು ದುಡ್ಡು ಕಾಸು ಇಲ್ದಿತ್ತು. ಯಾವ ಒಂದು ಪೊಲೀಸ್ ಸ್ಟೇಷನ್ ಆಗಿರ್ಬೋದು, PDO ಆಫೀಸ್ಗಳಲ್ಲಾಗಿರ್ಬೋದು, ಯಾವುದೇ ಒಂದು ಸರ್ಕಾರ ಸಂಬಂಧಪಟ್ಟ ಅಧಿಕಾರ ಆಫೀಸ್ಗಳಲ್ಲಿ ದುಡ್ಡು ಕಾಸು ಇಲ್ದಿದ್ದು ಬಡವ್ರ ಕೆಲಸಗಳಂತೂ ಏನೂ ಆಗ್ತಾನೆ ಇಲ್ಲ. ಎಲ್ಲ ಪರ್ಸೆಂಟೇಜ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಪರ್ಸೆಂಟೇಜ್ ಫಿಕ್ಸ್ ಮಾಡಿ ಇವತ್ತು ರೈತರಿಗಾಗಿರ್ಬೋದು, ಬಡವ್ರಿಗಾಗಿರ್ಬೋದು, ಯಾರಿಗೂ ಕೂಡ ಕೆಲಸಗಳು ಆಗ್ತಾ ಇಲ್ಲ. ಇವತ್ತು ತಾಲೂಕು ಆಫೀಸಲ್ಲಿ ಕೂಡ ದಾಖಲೆಗಳು ತಿದ್ದಂಥ ಕೆಲಸಗಳಾಗ್ತಾ ಇದೆ. ಅಲ್ಲಿ ದಾಖಲೆಗಳು ತಿದ್ದಿ ಆ ಸರ್ಕಾರದ ಜಾಗಗಳನ್ನ ಮಾಡ್ಕೊಳ್ಳೋಂಥದ್ದು ಆಗ್ತದೆ. ಅದನ್ನ ತುಂಬ ಭ್ರಷ್ಟಾಚಾರಗಳು ನಡೀತಾ ಇದೆ ತಾಲೂಕು ಆಫೀಸಲ್ಲಿ. ಇವತ್ತು ಬಡವ್ರಿಗೆ ಸೇರ್ಬೇಕಾಗಿರೋಂಥ ಜಮೀನುಗಳು ಅವರು ಸ್ವಂತಕ್ಕೆ ಯಾರ್ಯಾರಿಗೋ ಮಾಡಿಕೊಂಡು ಇದನ್ನ ಮಾಡೋಂಥ ಕೆಲಸಗಳು ಕೂಡ ತಾಲೂಕಲ್ಲಿ ಆಗ್ತಾ ಇದೆ. ಇವತ್ತು ತಾವೆಲ್ಲ ಗಮನಿಸ್ತಾ ಇದ್ದೀರಿ ಏನೆಲ್ಲ ನಡೀತಾ ಇದೆ ಮಾಲೂರು ತಾಲೂಕಲ್ಲಿ. ಇದಕ್ಕೆಲ್ಲ ಕಡಿವಾಣ ಹಾಕಂತ ಕೆಲಸ ಆಗಬೇಕು ಅಂತ ನಾನು ನಿಮ್ಮ ಮುಖಾಂತರ ಜನರು ಕೂಡ ಎಚ್ಚೆತ್ಕೊಬೇಕು. ಜನರು ಎಚ್ಚೆತ್ಕೊಂಡು ಇವತ್ತು ಬೀದಿಗೆ ಬಂದು ಇದಕ್ಕೆ ಹೋರಾಟ ಮಾಡೋಂಥ ಕೆಲಸ ಮಾಡಬೇಕು.